ಕಾರಣವಿಲ್ಲದೆ ಯಾವ ಕಾರ್ಯವೂ ನಡೆಯುವುದಿಲ್ಲ ಇದು ನಿಸರ್ಗದ ನಿಯಮ ಇದೆ ಉದಾಹರಣೆ ಒಂದು ಗಡಿಗೆ ಇದೆ ಗಡಿಗೆ ಅನ್ನೋದೊಂದು ಕಾರ್ಯ ಗಡಿಗೆ ತಯಾರಾಗಬೇಕಾದರೆ ಮಣ್ಣು ಅದಕ್ಕೆ ಕಾರಣ ಮಣ್ಣಿರಲಾರ್ದೆ ಗಡಿಗೆ ತಯಾರು ಮಾಡಲಿಕ್ಕೆ ಆಗ್ತದೆ ನಮಗೆ ಇಲ್ಲ ಅಂದ್ರೆ ಒಂದು ಗಡಿಗೆ ಅನ್ನುವ ಕಾರ್ಯ ಆಗಬೇಕಾಗಿದ್ರೆ ಮಣ್ಣು ಅದಕ್ಕೆ ಕಾರಣ ಮಣ್ಣು ಅನ್ನುವ ಕಾರಣದಿಂದ ಗಡಿಗೆ ಅನ್ನುವ ಕಾರ್ಯ ಘಟಿಸ್ತದೆ ಇದು ಕಾರ್ಯ ನಡಿಬೇಕಾಗಿದ್ರೆ ಅದಕ್ಕೊಂದು ಕಾರಣ ಇರಲೇಬೇಕು ಕಾರಣವಿಲ್ಲದೆ ಯಾವ ಕಾರ್ಯವೂ ಘಟಿಸುವುದಿಲ್ಲ ಅನ್ನೋದು ಇದು ಕಾರ್ಯ ಕಾರಣ ಮೀಮಾಂಸೆ ಇದು ಈಗ ನಮ್ದೊಂದು ದೇಹ ಐತಿ ಇಲ್ಲಿ ನಮಗೆ ಕಣ್ಣು ಕೈಯ ಕಾಲ ಕಿವಿ ಎಲ್ಲ ದೇವರು ಕೊಟ್ಟಾನ ಇವು ಕಾರ್ಯ ಮಾಡಕ್ಕಾವಿಲ್ಲ ಈಗ ನಾವೇನು ಹೇಳ್ತೀವಿ ಕಣ್ಣು ನೋಡ್ತೈತಿ ಕಿವಿ ಕೇಳ್ತೈತಿ ನಾಲಿಗೆ ರುಚಿ ನೋಡ್ತೈತಿ ಕಾಲು ನಡಿತೈತಿ ಕೈ ಕೆಲಸ ಮಾಡ್ತೈತಿ ಅಂತ ಇದು ನಮ್ಮದು ಲೋಕಾರೂಢಿ ಐತೆ ಇಲ್ಲ ಇದು ಈಗ ನೀವು ಸುಮ್ಮನೆ ಒಂದು ಸ್ವಲ್ಪ ವಿಚಾರ ಮಾಡಿ ನೋಡಿ ಕಾಲ ನಡೀತಿದ್ರ ಕೈಯೇ ಕೆಲಸ ಮಾಡ್ತಿದ್ರ ಕಿವಿನ ಕೇಳ್ತಿದ್ರ ನಾಲ್ಗಿನ ರುಚಿ ನೋಡ್ತಿದ್ರ ಕಣ್ಣ ಅಕಸ್ಮಾತ್ ನೋಡ್ತಿದ್ರ ಒಬ್ಬ ಒಬ್ಬ ವ್ಯಕ್ತಿ ಸತ್ತಿರ್ತಾನ ಸತ್ತಕ್ಕೆ ಅವನಿಗೆ ಗೂಟಕ್ಕೆ ಬಡದಿರ್ತಾರ ಕಾಲು ಅದಾವ ಇಲ್ಲ ಮತ್ತೆ ಯಾಕೆ ನಡೀವಲ್ಲವ ಕಿವಿ ಅದಾವ ಇಲ್ಲ ಅವನಿಗೆ ಮತ್ ಕೇಳುವಲ್ ಯಾಕ ಹಂಗೈತ್ರಿ ನಾಲಿಗೆ ಐತೆ ಇಲ್ಲಿ ಒಂದು ಒಂದು ಕಣ್ಣಿ ಬೆಲ್ಲ ಇಟ್ಟು ನೋಡ್ರಿ ರುಚಿ ಐತು ಏನು ಹೆಂಗೈತು ಅಂತ ಹೇಳ್ತಾರೇನೋ ಅವರು ಈಗ ಕಣ್ಣದ ಇಲ್ಲ ನೋಡ್ಯನ್ ಏನ್ ಈಗ ಒಬ್ಬ ವ್ಯಕ್ತಿಗೆ ಗೂಟಕ್ಕೆ ಬಡ್ದಾಗ ಅವ್ರ ಮನೆಯವರೆಲ್ಲರೂ ಎಲ್ಲರೂ ಅಳತಿರ್ತಾರೋ ಹಾಡಾಡ್ಕೊಂಡು ಅಳ್ತಿರ್ತಾರೆ ಅವ್ರು ಯಾರೋ ಒಬ್ಬ ಸ್ನೇಹಿತ ಬರ್ತಾನ ಒಂದು ಹೂವಿನ ಸರ ತಗೊಂಡ್ ಬರ್ತಾರೆ ಕಣ್ಣರ ತೆಗೀರಿರ ತೆಗೀರಿ ನಿಮ್ಮ ದೋಸ್ತ್ ಬಂದ ನೋಡು ಒಟ್ಟ ನೀವಿಬ್ಬರು ಬಿಟ್ಟ ಇರ್ತಿರಲಿಲ್ಲ ಕಣ್ಣರ ತೆಗೀರಿ ಮತ್ತು ಮತ್ತಿವ್ರ ಹತ್ತು ಅವ ಅವಂತಾವ ಕಣ್ಣು ತೆಗೆದ್ರೆ ಇವರಿಬ್ಬರು ಕಣ್ಣು ಕಣ್ಣು ಐತೆ ಇಲ್ಲ ಮತ್ತು ನೋಡ್ಲಿಲ್ಲ ಯಾಕೆ ಹಂಗೈತೆ ಅಂದ್ರೆ ಒಂದು ಸಣ್ಣ ವಿಷಯ ನಾವು ಅರ್ಥ ಏನು ಮಾಡ್ಕೋಬೇಕು ಅಂದ್ರೆ ಕಾಲು ನಡೆಯುವುದಿಲ್ಲ ಕೈ ಮಾಡುವುದಿಲ್ಲ ಕಿವಿ ಕೇಳುವುದಿಲ್ಲ ನಾಲಿಗೆ ರುಚಿಸುವುದಿಲ್ಲ ಕಣ್ಣು ನೋಡುವುದಿಲ್ಲ ಈ ಎಲ್ಲ ಇಂದ್ರಿಯಗಳಿಗೆ ಕಣ್ಣು ನೋಡಬೇಕಾದ್ರೆ ಕಿವಿ ಕೇಳಬೇಕಾದ್ರೆ ನಾಲಿಗೆ ರುಚಿಸಬೇಕಾದ್ರೆ ಕೈ ಕೆಲಸ ಮಾಡಬೇಕಾದ್ರೆ ಕಾಲು ನಡಿಬೇಕಾದ್ರೆ ಕಣ್ಣಿನ ಕಣ್ಣಾಗಿ ಕಿವಿಯ ಕಿವಿಯಾಗಿ ಕೈಯ ಕೈಯಾಗಿ ಕಾಲಿನ ಕಾಲಾಗಿ ಒಳಗೊಂದು ವಸ್ತು ಐತಿ ಆ ವಸ್ತುವಿಗೆ ಮನಸ್ಸು ಅಂತ ಕರೀತಾರ ಆ ಮನಸ್ಸಿದ್ರೆ ಇವೆಲ್ಲ ಮಾಡ್ತಾವೆ ಇರದೆ ಇದ್ರೆ ಯಾವ ಮಾಡುವುದಿಲ್ಲ ಅಂದ್ರೆ ಈ ಎಲ್ಲ ಇಂದ್ರಿಯಗಳಿಗೆ ಮೂಲ ಕಾರಣ ಏನು ಮನಸ್ಸು ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ ನೋಡ ಈಗ ನಾವು ಜಗತ್ತು ಹರಿತು ಒಂದು ಹೂವು ಅರಳತೈತಿ ಒಂದು ಗಿಡ ಬೆಳೀತೈತಿ ಒಬ್ಬ ಮನುಷ್ಯ ಹೊರಗೆ ಅಂದ್ರೆ ಲೋಕದ ವ್ಯವಹಾರ ಯಾವಾಗ ನಡೆದೈತಿ ಅಂದ್ರೆ ಸೂರ್ಯ ಯಾವಾಗ ಉದಯ ಆಗ್ತಾನ ಆವಾಗ ಲೋಕದ ವ್ಯವಹಾರ ನಡೆದೈತಿ ಅಂದ್ರೆ ಲೋಕದ ವ್ಯವಹಾರಕ್ಕೆ ಸೂರ್ಯ ಹೇಗೆ ಕಾರಣನೋ ಹಾಗೆ ಈ ದೇಹದಲ್ಲಿ ನಡೆಯುವ ಎಲ್ಲ ಇಂದ್ರಿಯಗಳ ವ್ಯವಹಾರಕ್ಕೆ ಮನಸ್ಸು ಕಾರಣ ಈ ಮನಸ್ಸು ಒಂದು ಇರದೇ ಇದ್ದಿದ್ರ ಈ ಯಾವ ಕಾರ್ಯಗಳು ನಡೀತಿರಲಿಲ್ಲ ಒಬ್ಬ ವ್ಯಕ್ತಿ ಸತ್ತಾಗಿ ಇಂದ್ರಿಯಗಳೆಲ್ಲವೂ ಅದಾವ ಆದ್ರ ಒಳಗೆ ಮನಸ್ಸಿಲ್ಲ ಇಡೀ ವಿಶ್ವದ ಲೌಕಿಕರು ದಾರ್ಶನಿಕರು ಶರಣರು ಅವರು ಮಾಡಿದ ಕೆಲಸ ಏನು ಈ ಮನಸ್ಸಂದ್ರೆ ಏನಿದು ಈ ಮನಸ್ಸನ್ನು ಅಧ್ಯಯನ ಮಾಡುವುದು ಹೆಂಗ ಈಗ ನಿಮಗೊಂದು ಮೈಕ್ ಐತಿ ಇದು ನನಗೆ ಕಣ್ಣಿಗೆ ಕಾಣ್ತೈತಿ ಹೇಳ್ಬೋದು ಇದು ಕರ್ಗೈತಿ ಇದಕ್ಕೊಂದು ಬೆತ್ತದಂಥದ್ದು ಇದಕ್ಕೊಂದು ಸ್ಟ್ಯಾಂಡ್ ಐತಿ ಯಾಕಂದ್ರೆ ಇಟ್ ಈಸ್ ವಿಸಿಬಲ್ ಇದು ಕಣ್ಣಿಗೆ ಕಾಣ್ತದೆ ಮನಸ್ಸು ನಾವು ಯಾರಾದರೂ ನೋಡಿವೇನು ದೇಹದ ತೂಕ ಹೇಳ್ಬೋದು ಇವರೊಂದು ಅರವತ್ತು ಕೆ ಜಿ ಅದರ ದಿವಸ ವ್ಯಾಯಾಮ ಮಾಡ್ತಾರೆ ಜಿಮ್ಮಿಗೆ ಹೋಗ್ತಾರೆ ಇವ್ರು ಅರವತ್ತು ಕೆ ಜಿ ಅದಾರ ಏನೂ ಮಾಡೋದಿಲ್ಲ ಒಂದು ನೂರು ಕೆ ಜಿ ಅದಾರ ಯಾಕಂದ್ರೆ ನೀವು ಫಿಸಿಕಲಿ ಯು ಕ್ಯಾನ್ ಪರ್ಸೀವ್ ಹಿಮ್ ನೋಡ್ಬೋದು ಆ ವ್ಯಕ್ತಿಯನ್ನು ಅಂದ್ರೆ ದೇಹ ಕಣ್ಣಿಗೆ ಕಾಣ್ತೈತಿ ತೂಕ ಹೇಳ್ಬೋದು ಕರ್ರಗ ಅದಾರ ಕೆಂಪುಗದಾರ ಹೇಳ್ಬೋದು ಮನಸ್ಸನ್ನು ಕರ್ರಗೈತೆ ಕೆಂಪುಗೈತೆ ಅಂತ ಹೇಳಿಕಾಗ್ತದೇನು ಅಥವಾ ಐವತ್ತು ಕೆ ಜಿ ಐತಿ ನೂರು ಕೆ ಜಿ ಐತಿ ಅಂತ ಹೇಳಕ್ಕಾಗ್ತೈತೇನು ಅಥವಾ ಒಬ್ಬ ದೇಹ ನೋಡಿ ಇವರು ಆರು ಫೀಟ್ ಅದರ ಇವ್ರು ಐದು ಫೀಟ್ ಅದರ ಹೇಳಬಹುದು ಮನಸ್ಸನ್ನು ಇದು ಐದು ಫೀಟ್ ಮನಸ್ಸ ಆರು ಫೀಟ್ ಮನಸ್ಸು ಅಂತ ಹೇಳಲಿಕ್ಕೆ ಏನು ಹಿಂದೆ ಪತಂಜಲ ಮಹರ್ಷಿಗಳಂಥವರು ಅವರು ಅಧ್ಯಯನ ಮಾಡಿದ್ರೆ ಏನಿದು ಮನಸ್ಸು ಮನಸ್ಸಂದ್ರೆ ಏನಿದು ಸಿಗ್ಮಂಡ್ ಫ್ರೈಡ್ನಂಥ ಸೈಕಾಲಜಿಸ್ಟ್ಸ್ ಎಲ್ಲ ಈ ಮನಸ್ಸಿನ ಬಗ್ಗೆ ಅಧ್ಯಯನ ಮಾಡಿದ್ರು ವಾಟ್ ಈಸ್ ದಿಸ್ ಮೈಂಡ್ ಅಂದ್ರೆ ಕಣ್ಣಿಗೆ ಕಂಡಿಲ್ಲ ಕಿವಿಗೆ ಕೇಳಿಲ್ಲ ಕೈಯಿಂದ ಮುಟ್ಟಕ್ಕಾಗೋದಿಲ್ಲ ಅದು ಇರದೇ ಇದ್ರೆ ಕೈ ಮಾಡೋದಿಲ್ಲ ಕಣ್ಣು ನೋಡೋದಿಲ್ಲ ಇದು ಅದರ ವಿಶೇಷತೆ ಇದು ಮನಸ್ಸಿನದು ಮನಸ್ಸಿಲ್ಲದೆ ಏನೂ ಮಾಡಲಿಕ್ಕಾಗೋದಿಲ್ಲ ಇಂಥ ಮನಸ್ಸನ್ನು ಅಧ್ಯಯನ ಮಾಡಿದ್ರು ಏನಿದು ಮನಸ್ಸು ಹೇಗಿರ್ತದೆ ಈ ಮನಸ್ಸು ಯಾಕಂದ್ರೆ ನಮ್ಮ ಇಡೀ ಇಂದ್ರಿಯಗಳ ವ್ಯವಹಾರ ನಡೆದಿದ್ದ ಈ ಮನಸ್ಸಿನ ಮೇಲೆ ಒಬ್ಬ ವ್ಯಕ್ತಿ ಸುಖವಾಗ್ಯದಂದ್ರು ಆ ಮನಸ್ಸೇ ಕಾರಣ ಒಬ್ಬ ವ್ಯಕ್ತಿ ದುಃಖಿತನಾಗ್ಯನಂದ್ರು ಅವನ ಮನಸ್ಸೇ ಕಾರಣ ಒಬ್ಬ ವ್ಯಕ್ತಿ ಬಹಳ ಬುದ್ಧನಾಗ್ಯನಂದ್ರು ಮನಸ್ಸೇ ಕಾರಣ ಅವ ಬುದ್ಧನಾಗಿದ್ರು ಮನಸ್ಸೇ ಕಾರಣ ಅವ ಬಿದ್ದಿದ್ರು ಮನಸ್ಸೇ ಕಾರಣ ಬುದ್ಧನಾಗುವುದಕ್ಕೂ ಬಿದ್ದು ಬೀಳುವುದಕ್ಕೂ ಮನಸ್ಸೇ ಕಾರಣ ಅಂದ್ರೆ ಇಡೀ ಜಗತ್ತು ಒಬ್ಬ ವ್ಯಕ್ತಿಯಲ್ಲಿ ಬಹಳ ದೊಡ್ಡವಾಗ್ಯಾನಂದ್ರೆ ಏನಂದ್ರೆ ಅವನ ಮನಸ್ಸು ಅವನನ್ನು ದೊಡ್ಡದು ಮಾಡೈತಿ ಅವನ ಸಣ್ಣವಾಗಿ ಏನಂದ್ರೆ ಅವನ ಮನಸ್ಸು ಅವನಿಗೆ ಸಣ್ಣದು ಮಾಡೈತಿ ಅಂದ್ರೆ ಮನಸ್ಸು ಎಲ್ಲದಕ್ಕೂ ಕಾರಣ ಇಲ್ಲಿ ಇದು ಕಾರ್ಯಾಗಾರ ಅಂತ ಇಲ್ಲಿ ಏನು ಮಾಡ್ಯಾರಲ್ಲ ಯುವಕರಿಗಾಗಿ ಒಂದು ಕಾರ್ಯಾಗಾರ ಎದಕ್ಕೆ ಕಾರ್ಯಾಗಾರ ಮಾಡೋದು ಏನು ಕಣ್ಣಿನ ಕಾರ್ಯಾಗಾರವು ಕೈಗೆ ಕೊಡೋದು ಏನು ಸ್ಟ್ರೇಟ್ ಸ್ಟ್ಯಾಂಡ್ ಸಾವಧಾನ್ ಯಾವುದಕ್ಕೆ ಮಾಡೋದು ಇದು ಕಾರ್ಯಾಗಾರ ನಡಿಬೇಕಾದದ್ದು ದೇಹಕ್ಕಲ್ಲ ಮನಸ್ಸಿಗೆ ನಡಿಬೇಕಾಗ್ತದೆ ಇದಕ್ಕೊಂದು ತರಬೇತಿ ಬೇಕಾಗ್ತದೆ ಇದಕ್ಕೊಂದು ಟ್ರೈನಿಂಗ್ ಬೇಕಾಗ್ತದೆ ಮನಸ್ಸಿಗೆ ಟ್ರೇನಡ್ ಮೈಂಡ್ ಈಸ್ ವೆರಿ ಮಚ್ ಡಿಫ್ರೆಂಟ್ ಫ್ರಮ್ ಅನ್ಟ್ರೈನ್ಡ್ ಮೈಂಡ್ಸ್ ಯಾಕೆ ಇಷ್ಟು ಯುವಕರಿಗೆಲ್ಲ ಒಂದು ತರಬೇತಿ ಮಾಡೋದು ಕಾರ್ಯಾಗಾರಗಳನ್ನು ಮಾಡೋದು ವೈಟ್ ಈಸ್ ನೆಸೆಸರಿ ಈಗ ನಿಮ್ಮಲ್ಲಿ ಪೊಲೀಸರು ಕೊಳ್ತಾರೆ ಒಂದು ಮುಧೋಳ ನಾಯಿ ಇರ್ತೈತಿ ಮುಧೋಳ ನಾಯಿ ಎರಡು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಎರಡು ನಾಯಿ ಕುನ್ನಿ ತಗೊಂಡ್ಬರ್ತಾರ ಅವ್ರು ತಗೊಂಡು ಬಂದಾಗ ಒಂದು ನಾಯಿ ತಪ್ಪಿಸ್ಕೊಂಡು ಹೋಗ್ತೈತಿ ಒಂದು ನಾಯಿ ಹತ್ರ ಕೂಡ್ತೈತಿ ಅವ್ರು ಅದಕ್ಕೆ ಹೆಂಗೆ ನಿಲ್ಲಬೇಕು ಹೆಂಗೆ ಏಳಬೇಕು ಹೆಂಗೆ ಕೂಡಬೇಕು ಯಾವಾಗ ಉಣ್ಬೇಕು ಯಾವಾಗ ತಿನ್ನಬೇಕು ಒಬ್ಬ ಕಮಾಂಡರ್ ಇರ್ತಾನ ದಟ್ ಡಾಗ್ ರಿಸೀವ್ಸ್ ಇಸ್ ಕಮಾಂಡ್ಸ್ ಈಗ ಒಂದು ಟ್ರೈನಿಂಗ್ ಆದ ಮೇಲೆ ಅದಕ್ಕೊಂದು ಪರ್ಫಾರ್ಮೆನ್ಸ್ ಮಾಡ್ತಾರೆ ಒಂದು ಅದಕ್ಕೆ ಎಕ್ಸಿಬಿಷನ್ ಟೈಪ್ ಒಂದು ತೋರಿಸ್ತಾರೆ ಡಾಗ್ ಶೋ ಇರ್ತೈತಿಲ್ ನೀವು ನೋಡ್ರಿ ಒಂದು ನಾಲ್ಕು ಬಿಸ್ಕಿಟ್ ಹಾಕ್ರೆ ಅಲ್ಲಿ ನೀವು ನಾಲ್ಕು ಬಿಸ್ಕಿಟ್ ಹಾಕಿ ಒಂದೇ ತಾಯಿಯಲ್ಲಿ ಹುಟ್ಟಿದ ಹೊಟ್ಟೆಯಲ್ಲಿ ಹುಟ್ಟಿದ ಒಂದು ನಾಯಿ ಕುಣ್ಣಿ ತಪ್ಪಿಸ್ಕೊಂಡು ಹೋದ ನಾಯಿ ಕುಣ್ಣಿಗೆ ತಗೊಂಬರ್ರಿ ಅದು ಹೆಂಗೆ ಬೇಕು ಹಂಗೆ ಬಾಯಿ ಹಾಕಿ ತಿಂದು ತೊಗೊಂಡು ಓಡಿ ಹೋಗ್ತೈತಿ ಆದ್ರೆ ಅದು ಅನ್ಟ್ರೈನ್ಡ್ ಡಾಗ್ ಅದೇ ಪೊಲೀಸರ ಕೈಯಾಗ ಡಾಗ್ ಐತಲ್ಲ ಅದನ್ನು ತಗೊಂಡು ಬರ್ರಿ ಅದು ಎಲ್ಲಿಯವರೆಗೆ ಅವನ ಕಮಾಂಡರ್ ಅದ ಕಮಾಂಡ್ ಕೊಡೋದಿಲ್ಲ ಅಲ್ಲಿವರೆಗೆ ಬಿಸ್ಕಿಟ್ ಮುಟ್ಟೋದಿಲ್ಲ ಇದು ಟ್ರೈನ್ಡ್ ಆಗಿದೆ ಹಂಗೆ ಮನಸ್ಸನ್ನೋದು ನಮ್ಮದು ಡಾಗ್ ಆಗಬಾರದು ಡಾಗ್ ಆಗಬೇಕಷ್ಟೇ ನಮ್ಮ ವಿವೇಕ ಅನ್ನುವಂಥ ಕಮಾಂಡರ್ನಿಂದ ಇಟ್ ಶುಡ್ ಬಿ ರೆಡಿ ಟು ರಿಸೀವ್ ಕಮಾಂಡ್ಸ್ ಇದು ಟ್ರೈನೆಡ್ ಆಗಾಗ್ಬೇಕು ನಮ್ದು ಇಲ್ಲ ಅಂದ್ರೆ ಏನಾಗ್ತೈತಿ ಇದು ಮನಸ್ಸಿನ ಗುಣಧರ್ಮ ಏನು ಅಂದ್ರೆ ನನಗೆ ಇಚ್ಛೆ ಇಲ್ಲ ಇಚ್ಛೆ ಇರದಿದ್ರು ಸಹಿತ ನಾನು ಯಾವ್ದನ್ನ ನೋಡಬಾರ್ದಂತೀನಿ ಅದನ್ನ ನೋಡ್ಲಿಕ್ಕೆ ಮನಸ್ಸು ಮಾಡ್ತದೆ ಯಾವುದು ಕೇಳಲಿಕ್ಕೆ ಇಷ್ಟ ಇಲ್ಲ ಆದ್ರೂ ಕಿಮಿಗೊಡತದೆ ಯಾವುದ್ರ ಕಡೆ ಹೆಜ್ಜೆ ಹಾಕಬಾರ್ದಂತೀನಿ ಆ ಕಡೆ ಹೆಜ್ಜೆ ಹಾಕಿಸ್ತದೆ ಅದು ಮನಸ್ಸಿನ ಗುಣಧರ್ಮ ಅದು ಅಷ್ಟು ಒಬ್ಬ ಶಿಷ್ಯ ಗುರುವಿಗೆ ಪ್ರಶ್ನೆ ಮಾಡ್ತಾನೆ ಅಥಕ್ಕೇನ ಪ್ರಯುಕ್ತೋ ಎಂ ಪಾಪಂ ಚರತಿ ಪುರುಷ ಅನಿಚ್ಛಿನ್ನಪಿ ವಾರ್ಷ್ಣೇಯ ನಿಯೋಜಿತ ಗುರುಗಳೇ ನನಗೊಂದು ಒಂದು ಸಮಸ್ಯೆ ಕಾಡ್ತಿದೆ ನನಗೆ ನನಗೆ ಯಾವುದು ಇಚ್ಛೆ ಇಲ್ಲ ಅಥಕ್ಕೇನ ಪ್ರಯುಕ್ತೋ ಎಂ ಯಾವ ಕಾರಣದಿಂದ ನನ್ನ ಮನಸ್ಸು ಚಂಚಲಾಗ್ತೈತಿ ಈಗ ನೀವೆಲ್ಲ ವಿದ್ಯಾರ್ಥಿಗಳದಿರ್ತೀವಿ ನಿಮಗೆ ಒಂದು ಸರ್ವೇ ಸಾಮಾನ್ಯವಾಗಿ ಕಾಡೋ ಪ್ರಶ್ನೆ ಅಂದ್ರೆ ನಮ್ಮ ಮನಸ್ಸು ಕಂಟ್ರೋಲ್ ಉಳಿದಿಲ್ಲ ನೋಡ್ರಿ ಓದಿದ್ದ ನೆನಪು ಉಳಿದಿಲ್ಲ ನೋಡ್ರಿ ಅಲ್ಲ ಮೂರು ತಾಸು ಸಿನಿಮಾ ನೋಡಿದ್ದು ಹೇಳಂದ್ರೆ ಬಡ ಬಡ ಹೇಳ್ತೀರಿ ಮಂತ್ರ ಹೇಳ್ದಂಗೆ ಆದ್ರೆ ಒಂದು ಅರ್ಧ ತಾಸು ಓದಿದ್ದು ಹೇಳಂದ್ರೆ ನೆನಪು ಉಳಿದಿಲ್ಲ ಅಂತೀವಿ ಅಂದ್ರೆ ಇದು ಇದು ಹಿಂಗೆ ಯಾಕೆ ಆಗ್ತದೆ ಅಥಕ್ಕೇನ ಪ್ರಯುಕ್ತೋಯಂ ಪಾಪಂ ಚರತಿ ಪೌರುಷ ನನಗೆ ಇಚ್ಛೆ ಇಲ್ಲದಿದ್ದರೂ ಸಹಿತ ಯಾಕೆ ನನ್ನ ಮನಸ್ಸು ಕೆಟ್ಟದ್ದನ್ನು ನೋಡಬೇಕಂತ ಅಪೇಕ್ಷೆ ಪಡ್ತದೆ ಇಚ್ಛೆ ಇಲ್ಲ ಒಳಗ ಯಾಕೆ ಕೆಟ್ಟದ್ದನ್ನು ಕೇಳಬೇಕಂತ ಕಿವಿ ಹಾತೊರಿತದೆ ಇಚ್ಛೆ ಇರದಿದ್ರೂ ಸಹಿತ ಯಾಕೆ ನನ್ನ ಹೆಜ್ಜೆ ಮನಸ್ಸು ಕೆಟ್ಟದ್ರ ಕಡೆ ಹೆಜ್ಜೆ ಹಾಕಿಸ್ತದೆ ಇದು ಇದು ಯಾಕೆ ಹಿಂಗೆ ಮಾಡ್ತೈತಿ ಅಂದ್ರೆ ಇದಕ್ಕ ಉತ್ತರಿಲ್ಲ ಮನಸ್ಸಿನ ಸ್ವಭಾವದು ಅಷ್ಟೇ ನೀರು ಕೆಳಗೆ ಯಾಕೆ ಹರಿತೈತಿ ಅನ್ನೋದಕ್ಕೆ ಪ್ರಶ್ನೆ ಇಲ್ಲ ಉತ್ತರಿಲ್ಲ ಅದಕ್ಕೆ ನೀರಿನ ಅದು ಹರಿಯುವುದು ಹಂಗೆ ಮನಸ್ಸು ಯಾಕೆ ಹಿಂಗೆ ಮಾಡ್ತೈತಿ ಅಂದ್ರೆ ಇದು ಮನಸ್ಸಿನ ಸ್ವಭಾವದ ಅಷ್ಟೇ ಅದು ಮನಸ್ಸಿನ ಸ್ವಭಾವನೇ ಕೆಳಮುಖವಾಗಿ ವಿಷಯಗಳತ್ತ ಹರಿಯುವಿಕೆ ಇದು ಮನಸ್ಸಿನ ಸ್ವಭಾವ ಐತಿ ಏನು ಮಾಡಿದ್ರು ಅದನ್ನು ಆಗೋದಿಲ್ಲ ಆದ್ರೆ ಕಲಿಯುವುದೇನಿದೆ ಇದನ್ನ ಹೆಂಗೆ ಸಮರ್ಥವಾಗಿ ಬಳಸ್ಕೋಬೇಕು ಮನಸ್ಸನ್ನು ಅದರ ಗುಣಧರ್ಮವೇ ಹರಿಯುವಕ್ಕೆ ನೀವು ಎಷ್ಟು ಟ್ರೈನಿಂಗ್ ಮಾಡಿದ್ರು ಅಷ್ಟಾಯ್ತು ಅದಕ್ಕೆ ಈಗ